ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ. ಜುಲೈ ಹದಿಮೂರರಂದು ನಡೆಯಲಿರುವ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಲು ಕೃಷ್ಣರಾಜಪೇಟೆ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಸಿಎಲ್ ಕೃಪಾ ಮನವಿ ಮಾಡಿದರು. ಜುಲೈ ಹದಿಮೂರರಂದು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ವಕೀಲ ಮಿತ್ರರು ರಾಜಿ ಸಂಧಾನದ ಮೂಲಕ ಕೇಸುಗಳನ್ನು ಇತ್ಯರ್ಥಪಡಿಸುವ ಮೂಲಕ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗಬೇಕು ಎಂದು ಕೆಆರ್ಪೇಟೆ ಪಟ್ಟಣದ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಲಯದ ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಶ್ರೀಸಾಮಾನ್ಯರು ಸಣ್ಣಪುಟ್ಟ ಕಾರಣಗಳಿಗಾಗಿ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತಿ ವ್ಯಾಜ್ಯಗಳನ್ನು ದಾಖಲಿಸುತ್ತಿರುವುದರಿಂದ ಸಮಾಜದಲ್ಲಿ ಸೌಹಾರ್ದತೆ, ಸಹೋದರತ್ವ ಹಾಗೂ ಬಾಂಧವ್ಯಕ್ಕೆ ಧಕ್ಕೆಯಾಗುತ್ತಿದೆ. ಒಂದಾಗಿ ಕೂಡಿ ಬಾಳಬೇಕಾದ ಕುಟುಂಬಗಳು ಹಾಗೂ ಸಹೋದರ ಸಹೋದರಿಯರು ಬದ್ಧ ದ್ವೇಷಿಗಳಾಗಿ ಬದಲಾಗುತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ವಕೀಲ ಮಿತ್ರರು ರಾಜಿ ಸಂಧಾನದ ಮೂಲಕ ವ್ಯಾಜ್ಯಗಳನ್ನು ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗುವ ಜೊತೆಗೆ ಬಾಂಧವ್ಯಗಳ ಬೆಸುಗೆಯನ್ನು ಸಂಪನ್ನಗೊಳಿಸಲು ಮುಂದಾಗಬೇಕು ಎಂದು ಪ್ರಧಾನ ನ್ಯಾಯಾಧೀಶರಾದ ಕೃಪಾ ಮನವಿ ಮಾಡಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಆರ್. ಶಕುಂತಲಾ ಮಾತನಾಡಿ, ಜುಲೈ ಹದಿಮೂರರಂದು ದೇಶದಾದ್ಯಂತ ರಾಷ್ಟ್ರೀಯ ಲೋಕ ಅದಾಲತ್ ಜನತಾ ನ್ಯಾಯಾಲಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ಪಟ್ಟಣದ ನ್ಯಾಯಾಲಯದಲ್ಲಿಯೂ ವಕೀಲ ಮಿತ್ರರು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ತಮ್ಮ ವ್ಯಾಪ್ತಿಯ ವ್ಯಾಜ್ಯಗಳನ್ನು ಸುಲಭವಾಗಿ ಇತ್ಯರ್ಥಪಡಿಸಿಕೊಳ್ಳಬಹುದಾದ ಜನತಾ ನ್ಯಾಯಾಲಯದಲ್ಲಿ ತಮ್ಮ ಕಕ್ಷಿದಾರರು ಭಾಗವಹಿಸುವಂತೆ ಮಾಡಿ ಪ್ರಕರಣಗಳ ಇತ್ಯರ್ಥಕ್ಕೆ ಮುಂದಾಗಿ ಕೆಆರ್ಪೇಟೆ ತಾಲೂಕಿನಲ್ಲಿ ಅತಿ ಹೆಚ್ಚು ವ್ಯಾಜ್ಯಗಳು ಜನತಾ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿವೆ ಎಂಬ ದಾಖಲೆಯನ್ನು ನಿರ್ಮಾಣ ಮಾಡಬೇಕು ಎಂದು ಹೇಳಿದರು. ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕೆವಿ ಅರ್ಪಿತಾ ಮಾತನಾಡಿ, ಕೃಷ್ಣರಾಜಪೇಟೆ ಜೆಎಂಎಫ್ಸಿ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಹಲವಾರು ಸಣ್ಣಪುಟ್ಟ ವ್ಯಾಜ್ಯಗಳು ಹತ್ತಾರು ವರ್ಷಗಳಿಂದ ಇತ್ಯರ್ಥವಾಗದೇ ಉಳಿದಿವೆ. ಇಂಥ ಸಂದರ್ಭದಲ್ಲಿ ನಮಗೆ ವರವಾಗಿ ಸಿಕ್ಕಿರುವ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಕೆಆರ್ಪೇಟೆ ತಾಲೂಕಿನ ವಕೀಲ ಮಿತ್ರರು ಭಾಗವಹಿಸುವ ಮೂಲಕ ತಮ್ಮ ಕಕ್ಷಿದಾರರ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿ ಶೀಘ್ರ ನ್ಯಾಯದಾನಕ್ಕೆ ಮುಂದಾಗಿ ಜನರ ವಿಶ್ವಾಸಕ್ಕೆ ಭಾಜನರಾಗಬೇಕು ಎಂದು ಹೇಳಿದರು. ಕೃಷ್ಣರಾಜಪೇಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎನ್ಆರ್ ರವಿಶಂಕರ್ ಮಾತನಾಡಿ, ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ರಾಜ್ಯ ಸಂಧಾನದ ಮೂಲಕ ಇತ್ಯರ್ಥವಾಗುವ ದಿಕ್ಕಿನಲ್ಲಿ ಯಾತ್ರೆಯನ್ನು ಈ ಬಾರಿಯೂ ಮುಂದುವರಿಸಿ ನಮ್ಮ ತಾಲೂಕಿನಿಂದ ಅತಿ ಹೆಚ್ಚು ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮದಲ್ಲಿ ಇತ್ಯರ್ಥವಾಗುವಂತೆ ಮಾಡಿ ಮತ್ತೆ ದಾಖಲೆ ನಿರ್ಮಿಸಿ ಎಂದು ಮನವಿ ಮಾಡಿದರು. ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಆರ್ ಕೆ ರಾಜೇಗೌಡ, ಹಿರಿಯ ವಕೀಲರಾದ B L Devaraju, Bandihole Ganesh, K R Mahesh, Chamikoppalu Mohan, Rayasamudra Devanand ಸಭೆಯಲ್ಲಿ ಮಾತನಾಡಿ, ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ದಿಕ್ಕಿನಲ್ಲಿ ಹಲವು ಸಲಹೆ ಸೂಚನೆಗಳನ್ನು ನೀಡಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇರುತ್ತೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಕ್ಯೂಸ್ಡ್ಗೂ ಇರುತ್ತೆ, ದುಡ್ಡು ಕೊಟ್ಟರೆ ಅದು ವಾಪಸ್ ಬರುತ್ತೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕಂಪ್ಲೇನೆಂಟ್ಗೂ ಇರುತ್ತೆ.
ನಾವು ಎಷ್ಟೊಂದು ಸರಿ ನೋಡ್ತೀವಿ, ಬ್ಯಾಂಕ್ ಸೂಟ್ಗಳಲ್ಲೂ ಅಷ್ಟೇ, ನಾವೇನೋ ಡಿಕ್ರಿ ಮಾಡಿಬಿಡ್ತೀವಿ, ಎಕ್ಸಿಕ್ಯೂಷನ್ ಹಾಕೊಂಡು ಮನಿ ರಿಕವರಿ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ. ಅದೇ ಪಾರ್ಟೀಸ್ ಅಪ್ರೋಚ್ ಆದರೆ ಅವತ್ತಿನ ದಿವಸ ಮ್ಯಾನೇಜರ್ಸು ಬಂದಿರ್ತಾರೆ ಅದಾಲತ್ತಲ್ಲಿ. ಸೊ ಅವ್ರ ಜೊತೆ ನಾವು ನೆಗೋಷಿಯೇಟ್ ಮಾಡಿಕೊಂಡು ಯಾವುದೋ ಒಂದು ಅಮೌಂಟ್ಗಂತ ಸೆಟಲ್ಮೆಂಟ್ ಮಾಡಿಕೊಂಡು ಪೇಮೆಂಟ್ ಅಂತ ಆದರೆ ಕೇಸನ್ನು ಡಿಸ್ಪೋಸ್ ಆಗುತ್ತೆ, ಸಾಲ ತೀರ್ತು ಅಂತ ಅವ್ರಿಗೂ ನೆಮ್ಮದಿಯಾಗಿರ್ಬೋದು. ಸೊ ಇದು ಎಲ್ಲದಕ್ಕೂ ಬೇಕಾಗಿರೋದು ನಮಗೆ ಮುಖ್ಯವಾಗಿ ನಿಮ್ಮ ಸಹಕಾರ. ಸೊ ತಾವೆಲ್ಲರೂ ಸಹಕರಿಸಬೇಕು ಅಂತ ಈ ಮುಖಾಂತರ ಕೇಳ್ತೀನಿ. Thank you.
Lok Adalat ಕುರಿ- ಕುರಿತು ಎಲ್ಲರೂ ಕೂಡ ತಮ್ಮ ತಮ್ಮ ಕಕ್ಷಿದಾರರಿಗೆ ಸರಿಯಾದ ರೀತಿಯಲ್ಲಿ ತಿಳುವಳಿಕೆಯನ್ನು ಹೇಳೋದ್ರ ಮೂಲಕ ತೀರ್ಮಾನ ಮಾಡಿಕೊಳ್ಬೇಕು. ತೀರ್ಮಾನ.
ಕೆ ಆರ್ ಪೇಟೆ ಅಸೋಸಿಯೇಷನ್ನ ಅಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳೇ ಹಾಗೂ ಇಲ್ಲಿ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರೇ, ಲಾಸ್ಟ್ ಟೈಮು ನೀವು ಎಲ್ಲರೂ ಸಹಕಾರ ಮಾಡಿದ್ದೀರಿ, ಹೌದು, ಪ್ರತಿ ಸಲ ಸಹಕಾರ ಮಾಡ್ಕೊಂಡೇ ಬಂದಿದ್ದೀರಾ. ಅದೇ ರೀತಿ ನಮ್ಮ ಕೆ ಆರ್ ಪೇಟೆ ಡಿಸ್ಪೋಸಲಲ್ಲಿ ಹೈಯೆಸ್ಟ್ ಇದೆ ಅಂತ ನಾನು ಹೇಳ್ತೀನಿ. ಅದು ಪೆಂಡಿಂಗ್ ಕೇಸಸಲ್ಲಿ ನಾನು ಹೇಳೋದಾದ್ರೆ. ಅದೇ ರೀತಿ ಈ ಸಲನೂ ಸಹ ಎಲ್ಲರೂ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಮತ್ತು ಇನ್ನೊಂದೇನು ಹೇಳ್ಬೇಕಂತ ಅಂದರೆ, ಸೀನಿಯರ್ ಡಿವಿಷನಲ್ಲಿ ಸೀನಿಯರ್ ಡಿವಿಷನ್ ಕೇಸಸ್ಸು ಎಲ್ಲ ಓ ಎಸ್ ಸೂಟ್ಸು ಮತ್ತು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ಸು ಮತ್ತು ಎಮ್ ಡಿ ಸಿ ಕೇಸಸ್ಸು ನೀವು ಮೆಮೊ ಹಾಕಿದ್ರೆ ನಾನು ಕ್ಲೋಸ್ ಮಾಡ್ತೇನೆ. ಅದು ಅದ್ರ ಬಗ್ಗೆ ಡೌಟ್ ಬೇಡ. ನೀವು ಬೇಗ ಹಾಕಿದ್ರೆ ನಾನು ಬೇಗ ನೋಡಿ ಮಾಡ್ಬೋದು. ಯಾಕೆಂದರೆ ನನಗೆ ಎಮ್ ಡಿ ಸಿ ಕೇಸಸ್ ನನಗೆ ಅಷ್ಟು ಐಡಿಯಾ ಇಲ್ಲ. ನೀವು ಸಹಕಾರ ಕೊಟ್ಟರೆ ನಾನು ಮಾಡ್ತೀನಿ, ಆಯಿತಾ? ಮತ್ತು ಇನ್ನೊಂದೇನೆಂದರೆ, ಪಾರ್ಟಿಷನ್ ಸೂಟ್ಸಲ್ಲಿ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಹಾಕಬೇಕು. ಯಾವುದು ಅಂತ ಅಂದರೆ ವಂಶವೃಕ್ಷ ಸ್ಪೆಷಲಿ. ಯಾಕಂದರೆ ನೀವು ಮಾಡ್ಕೊಂಡು ಬಂದು ಹಾಕಿರ್ತೀರಿ, ನಿಮಗೂ ಇನ್ಫ್ಯಾಕ್ಟ್ ಗೊತ್ತಿರಲ್ಲ, ಕೆಲವು ಹೇಳಿರ್ತಾರೆ, ಹೇಳಿರಲ್ಲ ಕ್ಲೈಂಟ್ಸು. ಆ ಥರ ಇದ್ದಾಗ ಸ್ವಲ್ಪ ತೊಂದರೆ ಆಗುತ್ತೆ. ನೆಕ್ಸ್ಟ್ ನಿಮಗೂ ಇದಾಗುತ್ತೆ, ಮತ್ತು ಇನ್ನೊಂದು ಆಗುತ್ತೆ, ಸೂಟ್ ಆಗುತ್ತೆ, ಅದು ಸೂಟಲ್ಲಿ ಬರುತ್ತೆ. ಆಲ್ರೆಡಿ ನಮ್ಮ ಕೋರ್ಟಲ್ಲಿ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ನೀವು ತಾಲೂಕು ಆಫೀಸಿಂದ ತೊಗೊಂಡು ಬಂದು ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸಲನೂ ಸಹ ಹೆಚ್ಚಿನ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. Thank you.
Disposal ಕೂಡ ಈಸಿ ಆಗುತ್ತೆ ಮತ್ತು ಅವ್ರಿಗೂ ಕೂಡ ಯಾವುದೇ ತೊಂದರೆ ಆಗಲ್ಲ. ಮೋರೋವರ್ ಪಾರ್ಟಿಷನ್ ಸೂಟ್ಸಲ್ಲಿ ಮೇಡಮ್ ಹೇಳಿದ್ದಾರೆ, ಎನ್ ಐ ಆ್ಯಕ್ಟಲ್ಲೂ ಕೂಡ ನಲವತ್ತೊಂಬತ್ತು ಸಾವಿರ, ಎಪ್ಪತ್ತೈದು ಸಾವಿರ ನಾನು ಕೋರ್ಟಲ್ಲೇ ನೋಡಿದ್ದೀನಿ, ನಾನು ಇನ್ಸಿಸ್ಟ್ ಮಾಡಿದ್ದೀನಿ. ನೀವೊಂದು ಕಿವಿ ಮಾತು ಹೇಳಿದ್ರೆ ಮೇಡಮ್ ಹೇಳಿದಾಗೆ ಅಕ್ಯೂಸ್ಗೂ ಬೆನಿಫಿಟ್ ಇದೆ, ಕಂಪ್ಲೇನೆಂಟ್ಗೂ ಇದೆ. ಮತ್ತು ನಮಗೆ ಗೊತ್ತಿರೋ ಹಂಗೆ ಯಾರು ಚೆಕ್ಕಲ್ಲಿ ಬರ್ದಿರೋ ಅಮೌಂಟೇ ಕೊಟ್ಟಿರಲ್ಲ, ಈಸ್ಕೊಂಡಿರಲ್ಲ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನೀವು ಅವ್ರಿಗೊಂದು ಕಿವಿ ಮಾತು ಹೇಳಿದ್ರೆ ಇಬ್ರಿಗೂ ಬೆನಿಫಿಟ್ ಆಗುತ್ತೆ, ನಿಮಗೂ ಕೂಡ ಬೆನಿಫಿಟ್ ಆಗುತ್ತೆ. ಯಾಕೆಂದರೆ ನಮ್ಮ ಕೇಸಸ್ ನಂಬರ್ಸ್ ಹೆಚ್ಚಾದರೆ ನಿಮಗೂ ಕೂಡ ಡಿಸ್ಪೋಸಲ್ ಸಿಕ್ಕೇ ಸಿಗುತ್ತೆ, ಬೆನಿಫಿಟ್ ಇದ್ದೇ ಇರುತ್ತೆ. ಆ್ಯಂಡ್ ಸಿ ಸಿ ಕಾಂಪೌಂಡಬಲ್ ಕೇಸಸ್ ಇದೆ ಮತ್ತು ಪ್ಲೀಡ್ ಗಿಲ್ಟಿ ಕೇಸಸ್ ಇರ್ತವೆ. ನಿಮ್ಮ ಕ್ಲೈಂಟ್ಸ್ಗಳನ್ನ ಕರ್ಕೊಂಬಂದಲ್ಲಿ ಅವ್ರಿಗೂ ಒಂದು ಮಾತು ಹೇಳಿದ್ರೆ, ದಯವಿಟ್ಟು ಒಂದು ಆಧಾರ್ ಕಾರ್ಡ್ ತೊಗೊಂಡು ಬನ್ನಿ, ನಿಮಗೆ ಗೊತ್ತಿದೆ ಏನೇನಾಗಿದೆ ಇಶ್ಯೂಸ್ ಎಲ್ಲ ಅಂತ. ಸೊ ಹಾಗಾಗಿ ಒಂದು ಕಾಪಿ ಆಧಾರ್ ಕಾರ್ಡ್ ಒಂದು ಇನ್ಸಿಸ್ಟ್ ಮಾಡ್ತೀನಿ. ಅದಲ್ಲದೆ ಈಗ ಹೆಚ್ಚಾಗಿ ಮೇಡಮ್ ಇದ್ರ ಬಗ್ಗೆ ಏನು ನಾನು ಕೇಳಿದ್ರೆ ಮೇಡಮ್ ಹೇಳಿದ್ದಾರೆ.
ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಪಾರ್ಟಿಷನ್ ಸೂಟ್ಗಳು ಸ್ವಾಮಿ ಇನ್ನೂ ಸಾಕಷ್ಟು ಆಯ್ತವೆ. ಅವರು ತಹಸೀಲ್ದಾರ್ ಇದಕ್ಕೆ ಹೋಗ್ತವೆ, ಎಲ್ಲ ಹಂಗೆ ಸ್ಟಾಪ್ ಆಗೋಯ್ತವೆ. ಇದೊಂದು ಭಾಳ ದೊಡ್ಡ ಸಮಸ್ಯೆ ಆಗಿದೆ. ಅದು ಸುಮಾರು ದಿವಸದಿಂದ ಅದು ಹಂಗೆ ಅದೇ ಥರ ಉಳ್ಕೊಂಡ್ಬಿಟ್ಟೈತೆ. ಹಿಂದೆ ಏನಾಯ್ತಿತ್ತು ಅಂದರೆ ಸ್ವಾಮಿ, ಓಲ್ಡ್ ಪದ್ಧತಿ ಅಂತೆ ರಿಜಿಸ್ಟರ್ ಆಯ್ತಾ ಇದ್ದವು. ಈಗ ಬಟ್ ಈಗ ಏನಾಯ್ತಿದೆ ಅಂದರೆ ಆಕಾರ ಬಂದ್ಕು ಆರ್ ಟಿ ಸಿಗೂ ತಾಳೆ ಇರಬೇಕು ಅಂತ ಇದಾಯ್ತದೆ. ಅದರಿಂದ ಈಗ ಏನು ಮಾಡ್ತಾ ಇದ್ದಾರೆ ಕಕ್ಷಿದಾರರು ಅಂದರೆ, ಇಲ್ಲಿ ನಾವು ಮಾಡಿಸಿ ಅಲ್ಲೂ ಏನೂ ಆಗಲ್ವಲ್ಲ ಅಂತ ಅದೊಂದು ಸಮಸ್ಯೆ ಇದೆ ಅಂತ ಸುಮಾರು ಜನ ಹಿಂದುಳಿತಾ ಇದ್ದಾರೆ.
ಅಂದ್ರೆ ಇವಾಗ ಏನು ಪ್ಲೇಟ್
ಅಲ್ಲ ಸ್ವಾಮಿ, ಅಂದರೆ
ಸ್ವಾಮಿ, ಅಲ್ಲಿ ರೆವಿನ್ಯೂ ಸ್ಕೆಚ್ ಕೇಳ್ತಾ ಇದ್ದಾರೆ ಮೊದಲು. ನೀವು ಏನ್ ಕೋರ್ಟಲ್ಲಿ ಮಾಡಿಸ್ಕೊಂಡಿದ್ದೀರಿ ಅದ್ರ ಪ್ರಕಾರ ಸ್ಕೆಚ್ ಮಾಡಿಸಿ ಅಂತಾರೆ. ಸ್ಕೆಚ್ ಅಲ್ಲಿ ಆಲ್ಟರ್ ಬಂದು ತಾಳಿ ಬಂದು ತಾಳಿ ಅಂತಿಲ್ಲ, ಸಪ್ರೇಟ್ ಬೋರ್ಡ್ ಮಾಡಿಸಿ ಅಂತಾರೆ. ಹಂಗ್ ಡಿವೈಡ್ ಆಯ್ತಾ ಇದೆ. ಇಲ್ಲವ್ರು ಕೆಲವ್ರು ಏನ್ ಮಾಡ್ತಾರೆ, ಅದನ್ನ ಎ ಸಿ ಗೊತ್ತಾಗ್ತಾ ಇದೆ. ಅಲ್ಲಿ ಎ ಸಿ ಆದೇಶ ಆದ್ರೆ ಮಾತ್ರ ಇಲ್ಲಿ ಖಾತೆ ಐತೆ. ಅಂದ್ರೆ ನ್ಯಾಯಾಲಯದ ಆದೇಶಕ್ಕೆ ಇಲ್ಲಿ ಬೆಲೆ ಇಲ್ಲ, ಎ ಸಿ ಆದೇಶಕ್ಕೆ ಬೆಲೆ ಇರಂಗ್ ಆಗ್ಬಿಟ್ಟಿದೆ.
ಎ ಸಿ ಆದೇಶ
ಇಲ್ಲಿ ಕರೆಕ್ಟ್ ಪಾರ್ಟಿಷನ್ ಮಾಡಿರ್ತೀವಿ, ಕರೆಕ್ಟ್ ಕೂರಿಸ್ಬೋದು, ಅವ್ರಿಗೆ ತ- ಇದಿದೆ, ಪವರ್ ಇದೆ ತಹಸೀಲ್ದಾರ್ಗೆ. ತಹಸೀಲ್ದಾರ್ ಮಾಡ್ತಿಲ್ಲ ಅದು.
ಸೊ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ
ಎ ಸಿ ಅವ್ರು ಏನು ಕೇಳಲ್ಲ ಅಲ್ಲಿ. ಅವ್ರು ಆದ ತಕ್ಷಣ ಎಫೆಕ್ಟ್ ಅಂತ ದಮ್ ಅಂತ ಬರ್ತೈತೆ ಸ್ವಾಮಿ, ಕೊಟ್ಟ ತಕ್ಷಣ ಇಲ್ಲಿ ಆರ್ ಟಿ ಸಿಗಳು ಬಂದ್ಬಿಡುತ್ತೆ.
ಅಲ್ಲಿ ಅಲ್ಲೋದ್ರೆ ಯಾವ ಸ್ಕೆಚ್ ಬೇಡ, ಏನು ಬೇಡ.
ಯಾವ ಸ್ಕೆಚ್ ಬೇಡ, ಏನು ಬೇಡ, ಆ ಥರ.
ಇಲ್ಲ, ಆದೇಶಕ್ಕೆ ಬೆಲೆ ಇಲ್ಲ ಎ ಸಿ.
ಪರ್ಫಾರ್ಮೆನ್ಸ್ ಸೂಟ್ಗಳು ಕೂಡ ಕೂಡ ಹಂಗಾಯ್ತದೆ. ಅದು ಕೂಡ
ಪರ್ಫಾರ್ಮೆನ್ಸ್ ಅಲ್ಲಿ ಹಂಗೆ
ಅದು ಕೂಡ ಇದಾಗುತ್ತೆ.
ನೆಕ್ಸ್ಟ್ ಏನಾಗುತ್ತೆ?